ಸತ್ಯನಾರಾಯಣ ಹಾಗೂ ಡಾಕ್ಟರ್ ಸುಭದ್ರ ಅವರು ನಮ್ಮ ಕಾರ್ಯಕ್ರಮಕ್ಕೆ ಹೈದರಾಬಾದಿಂದ ಬಂದಿದ್ದಾರೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದೀಪವನ್ನ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದಂತಹ ಎಲ್ಲ ಅತಿಥಿಗಳಿಗೂ, ಮುಖ್ಯ ಅತಿಥಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇವತ್ತು ಇಲ್ಲಿ ಬೆಳಗಿದಂತಹ ಜ್ಯೋತಿ ನಮ್ಮ ಈ ಒಂದು ಆಡಿಟೋರಿಯಂನ ಯಾವ ರೀತಿ ಬೆಳಗ್ತಾ ಇದೆ, ಅದ್ರ ಜೊತೆಗೆ ಇಲ್ಲಿ ಸೇರಿರುವಂತಹ ಎಲ್ಲ ಪ್ರತಿಭೆಗಳನ್ನು, ಅವರ ಮನಸ್ಸುಗಳನ್ನು, ಅವರ ಬುದ್ಧಿಯನ್ನು ಬೆಳಗಿ ಅವರೆಲ್ಲರಿಗೂ ಯಶಸ್ಸು ನೀಡಲಿ ಅಂತ ಕೇಳ್ಕೊಂತಾ ಇದ್ದೇನೆ. ಅನೀಶ್ ಪೂಜಾರಿ ಫ್ರಮ್, ನಿಮ್ ಸಿನಿಮಾ ಹೆಸರು ನೀವು ಜೋರಾಗಿ ಹೇಳ್ಬೋದು, ಕೋಳಂಬೆ. ಕೋಳಂಬೆ ಇನ್ನ ಯೂಟ್ಯೂಬ್ ಅಲ್ಲಿ ರಿಲೀಸ್ ಆಗಿಲ್ಲ, ರಿಲೀಸ್ ಆಗೋದಕ್ಕೆ ಕಾಯ್ತಾ ಇರೋಣ. ಮೊದಲನೇ ದಿನನೇ ಒನ್ ಮಿಲಿಯನ್ ವ್ಯೂಸ್ ಬರ್ಲಿ ಅವರಿಗೆ ಅಂತ ಇಸ್ಬೇಕು. ಬನ್ನಿ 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 ಬನ್ನಿ. Best supporting role male goes to M K Matha for ಆ ನೋವು. ದಯಾನಂದ್ ಅಂತ ಇವ್ರ ಹೆಸರು. ಅವರು ಎಂ ಕೆ ಮಠ ಅಲ್ಲ, ಅವರು.
Harish Havannavar for Upari. Harish Havannavar for Upari. Congratulations Harish. Pinky ಚಿತ್ರದ ಪಿಂಕಿ ಚಿತ್ರದ ಮ್ಯೂಸಿಕ್ ಡೈರೆಕ್ಟರ್ ಅವರು ಇವತ್ತು ಬಂದಿಲ್ಲ. ಅವ್ರ ಬದಲಾಗಿ ಆ ಸಿನಿಮಾದಲ್ಲಿ ಆಕ್ಟ್ ಮಾಡಿದಂತವರು ತಗೊಂತಾ ಇದ್ದಾರೆ ಅವಾರ್ಡ್ನ. For marks card. ಗುಬ್ಬಚ್ಚಿಗಳು ಚಿತ್ರದಲ್ಲಿ ಇವರು ಸಹ ಒಂದು ಪಾತ್ರವನ್ನು ಮಾಡಿದ್ದಾರೆ.
ಮುಂದಿನ ಕೆಟಗರಿ ಬೆಸ್ಟ್ ಶಾರ್ಟ್ ಫಿಲಮ್.
ಆಕ್ಚುಲಿ ಇವಾಗ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ಗಳನ್ನ ಈ ತರ ಒಂದು ಆರ್ಗನೈಸ್ ಮಾಡಿ ಆ, ಹಲವಾರು ಪ್ರತಿಭೆಗಳು ಪಡುವಂತ ಶ್ರಮಕ್ಕೆ ಗುರುತಿಸುವಂತ ಒಂದು ವೇದಿಕೆ ಇಲ್ಲಿ ಸೃಷ್ಟಿಯಾಗಿದೆ. ಆ, ಅಷ್ಟೇ ಅದಕ್ಕೆ ಗೌರವ ಕೊಡೋ ರೀತಿ ಶಾರ್ಟ್ ಫಿಲ್ಮ್ಗಳು ಅಷ್ಟೇ ನೀವೆಲ್ಲರೂ ಶ್ರಮ ಹಾಕಿ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಮತ್ತೆ ನಾನು ಇಲ್ಲಿ ನನ್ನ ದಿನಗಳನ್ನ ಜ್ಞಾಪಿಸ್ಕೋಬೇಕು ಅಂತ ಅಂದ್ರೆ, ಆ, ನಾನು ಒಂದು ಶಾರ್ಟ್ ಫಿಲ್ಮ್ ಇಂದಾನೆ ನಂದು ಜರ್ನಿ ಸ್ಟಾರ್ಟ್ ಆಗಿದ್ದು, ಫಾತಿಮಾ ಅಂತ. ಆ, ಎಷ್ಟು ಹಾರಿಬಲ್ ಆಗಿತ್ತು ಅಂತಂದ್ರೆ, ಆ, ಅದು ಆಕ್ಚುಲಿ ನಾನು ಸೀರಿಯಸ್ ಕಾಮಿಡಿ ಏನೋ ಸೀರಿಯಸ್ ಎಮೋಷನಲ್ ಇದು ಮಾಡಕ್ ಹೋಗಿದ್ದೆ. ಅದು ಆಚೆ ಬರೋಷ್ಟ್ರಲ್ಲಿ ಕಾಮಿಡಿ ಆಗ್ಬಿಟ್ಟಿತ್ತು ಅದು ಫುಲ್ಲು. ಹಾಗೆ ಮಿಸ್ಟೇಕ್ಸ್ಗಳನ್ನ ಕಲ್ತ್ಕೊಂಡು ಕಲ್ತ್ಕೊಂಡು, ಅಂದ್ರೆ ಕ್ಯಾರೆಕ್ಟರೈಸೇಷನ್ ಅಂದ್ರೆ ಏನು, ಒಂದು ಚಿತ್ರಕಥೆ ಅಂದ್ರೆ ಏನು, ಸಂಭಾಷಣೆ ಇಂಪಾರ್ಟೆನ್ಸ್, ಸುಮ್ಮನೆ ಏನೋ ಸಂಭಾಷಣೆಗೋಸ್ಕರ ಸೀನ್ ಬರೆಯೋದಲ್ಲ, ಆ ಪಾತ್ರಕ್ಕೆ ತೂಕವಾದಂತ ಪದಗಳು ಹೇಗೆ ಜೋಡಿಸೋದು, ಈ ರೀತಿ ಎಲ್ಲ ಹಿಂಗೆ ಮಿಸ್ಟೇಕ್ಸ್ಗಳು ಮಾಡ್ತಾ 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 ಕಲ್ತ್ಕೊಂಡ್ಬಂದಿದ್ದು. ಬಟ್ ಇವತ್ತು ನಿಮಗೆ ಟೆಕ್ನಾಲಜಿನೂ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದೆ. ಸೊ ಅದಕ್ಕೆ ನೀವೆಲ್ಲರೂ ಆಲ್ರೆಡಿ ಥ್ಯಾಂಕಿಂಗ್ ಆಗಿರ್ಬೇಕು. ಮತ್ತೆ ಅದ್ರ ಜೊತೆ ಇಲ್ಲಿ ಇಷ್ಟೊಂದು ಜನ ಆ, ಎಲ್ಲ ಪ್ರತಿಭೆಗಳಿದ್ದೀರಾ. ಸ್ವಲ್ಪ ಸೌಂಡ್ ಕಡಿಮೆ ಮಾಡ್ಬಿಡಿ ಬಾಸ್, ಮ್ಯೂಟೇ ಮಾಡ್ಬಿಡಿ, ಪರವಾಗಿಲ್ಲ. ಹಾಂ, thanks. So ಅದೇನೋ ಬ್ಯಾಕ್ಗ್ರೌಂಡ್ ಸ್ಕೋರ್ ಹೋಗೋದಂಗೆ ಆಗ್ತಾ ಇತ್ತು ಅದಕ್ಕೋಸ್ಕರ. ಸೊ ನನಗೆ ಬಹಳ ಖುಷಿ ಆಗೋದೇನು ಅಂತಂದ್ರೆ, ಆ, ಇಷ್ಟು ಶೈಕ್ಷಣಿಕವಾಗಿ ಇಷ್ಟೊಂದು ಪ್ರೆಷರ್ ಇರುವಂಥ ಎಜುಕೇಶನ್ ಸಿಸ್ಟಮ್ ಮಧ್ಯನೂ ಹಲವಾರು ಜನ ಈ ರೀತಿ ಸಿನಿಮಾ ಕಡೆ, ಹಾಡುಗಳು ಮಾಡೋದ್ರ ಕಡೆ, ಸ್ಕಿಟ್ಗಳನ್ನು ಮಾಡೋದ್ರ ಕಡೆ ಹಲವಾರು ಆ, ಜನ ಶ್ರದ್ಧೆಯಿಂದ, ಬಹಳ ಶ್ರದ್ಧೆಯಿಂದ, ಬಹಳ ಡೆಡಿಕೇಶನ್ ಆಗಿ, ಡೆಡಿಕೇಶನ್ ಎಲ್ಲರೂ ಮಾಡ್ತಾರೆ, ಬಟ್ ಡಿಟರ್ಮಿನೇಷನ್ ಇರೋದು ತುಂಬಾ ಮುಖ್ಯ. ಅಂದ್ರೆ ಡೆಡಿಕೇಶನ್ ಈಗ ಮ- ನಮ್ಮ ಕನ್ನಡ ಚಿತ್ರರಂಗದಲ್ಲಾಗ್ಬೋದು, ಭಾರತೀಯ ಚಿತ್ರರಂಗದಲ್ಲಾಗ್ಬೋದು, ಮಾಡ್ತಾ ಇರೋ ಎಲ್ಲಾ ಸಿನಿಮಾನು ಡೆಡಿಕೇಶನ್ ಆಗೇ ಮಾಡ್ತಾ ಇರ್ತಾರೆ, because they think it is like a job. But determination ಯಾವಾಗ ಬರುತ್ತೆ ಅಂತಂದ್ರೆ, ಹಿಂಗೇ ಮಾಡಬೇಕು ಅನ್ನೋದು ಅನ್ನೋ ಒಂದು ಆಟಿಟ್ಯೂಡ್ ಬಂದಾಗ ಮಾತ್ರ ಡಿಟರ್ಮಿನೇಷನ್ ಬರುತ್ತೆ. ಸೊ ಡಿಟರ್ಮಿನೇಷನ್ ಯಾವಾಗ ಬರುತ್ತೆ ಅಂದ್ರೆ ಕ್ಲಾರಿಟಿ ಇದ್ದಾಗ ಬರುತ್ತೆ. ಸೊ ಹಾಗೆ ಆ, ಇವತ್ತು ನಾನೊಂದಷ್ಟು ತುಣುಕುಗಳನ್ನ ನೋಡಕ್ ಸಾಧ್ಯ ಆಯ್ತು, ಸ್ವಲ್ಪ ಲೇಟಾಗಿ ಬಂದೆ. ಆ, ಆ ತುಣುಕುಗಳಲ್ಲಿ ನೋಡಿದ್ರೇನೆ ಎಷ್ಟು ಒಂದು ಡೆಪ್ತ್ ಇದೆ ಮೇಕಿಂಗ್ ಅಲ್ಲಿ. ಎಸ್ಪೆಷಲಿ ಮಾರ್ಕ್ಸ್ ಕಾರ್ಡ್ ಅನ್ನೋದೊಂದು ತುಂಬಾ ಇಷ್ಟ ಆಯ್ತು ನನಗೆ, because ನಾನು ಅವಾಗ ಬಂದಾಗ ಅದು ಬರ್ತಾ ಇತ್ತು, ನೋಡ್ತಾ ಇದ್ದೆ. ಲೈಕ್ ಲೈಕ್ ಸೊ ಕ್ಯಾಂಡಿಡ್ ಆಗಿ ಕ್ಯಾಪ್ಚರ್ ಮಾಡಿ. ಮತ್ತೆ ಇನ್ನೊಂದು ಒಂದು ಸಿನಿಮಾಟೋಗ್ರಫಿನೂ, I I couldn't suddenly recall the name, but ಹಲವಾರು ಎಫರ್ಟ್ ಅಂದ್ರೆ ತುಂಬಾ ಖುಷಿ ಆಗುತ್ತೆ. Like our industry is in very safe hands ಅಂತ ಅನ್ಸುತ್ತೆ.
ನಿಮ್ ನಿಜವಾಗ್ಲೂ I am proud of this kind of ವೇದಿಕೆಗಳು ಕೂಡ. ಯಾಕೆಂತಂದ್ರೆ ಇಂಥ ವೇದಿಕೆಗಳು ಸೃಷ್ಟಿ ಆದಾಗ ನಿಮಗೆ ಅದೊಂದು award, it may just look like an award, but ಅದಕ್ಕೊಂದು ಮರ್ಯಾದೆ ಇದೆ. ಯಾಕೆ ಅಂತಂದ್ರೆ ಅದು ನೋಡಿದಾಗೆಲ್ಲ ನಿಮಗೆ ಪ್ರೇರೇಪಣೆ ಆಗುತ್ತೆ, ಇನ್ನೊಂದೇನಾದ್ರು ಈ ತರ ತಗೊಳ್ಳೋ ಅಂತಂದು ಮಾಡಬೇಕು ಅಂತ. ಸೊ ಅವಾರ್ಡ್ಗಳು ಅದಕ್ಕೋಸ್ಕರ ಮುಖ್ಯ ಆಗುತ್ತೆ ಜೀವನದಲ್ಲಿ. ಸೊ ಇಂಥ ಒಂದು ವೇದಿಕೆನ ನೀವು ಸೃಷ್ಟಿ ಮಾಡಿದ್ದೀರಾ, ಅಂತ ಪ್ರತಿಭೆಗಳನ್ನ ಗುರುತಿಸಿದ್ದೀರಾ, ಅವರೆಲ್ಲರನ್ನೂ ಒಂದು ಅಂದ್ರೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರೋರೆಲ್ಲ ವಿನ್ನರ್ಸ್ ತಾನೆ brother. The moment you have got the thought of making a film, ಒಂದು ಇಮ್ಯಾಜಿನೇಷನ್ ಅಲ್ಲಿ ಇರೋದನ್ನ ರಿಯಾಲಿಟಿಗೆ ಮಾಡೋದಕ್ಕೆ ಯಾವತ್ತು ನಿರ್ಧಾರ ಮಾಡ್ತೀರೋ ಅವತ್ತೇ ನೀವೆಲ್ಲ ವಿನ್ನರ್ಸ್ ಆಲ್ರೆಡಿ. ಸೊ ಇದು ಜಸ್ಟ್ ಒಂದು ಕಾಂಪಿಟೇಷನ್ ಅಷ್ಟೇ. ನೆಕ್ಸ್ಟ್ ಟೈಮ್ ನಾನು ಫಸ್ಟ್ ತಗೋಬೇಕು, ನೆಕ್ಸ್ಟ್ ಟೈಮ್ ನೀನು ಸೆಕೆಂಡ್ ತಗೋಬೇಕು, ಅದೊಂದು ಕಾಂಪಿಟೇಷನ್ ಅಷ್ಟೇ. So you are all winners. So ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಮತ್ತೆ ಈ ಒಂದು ಇನಿಷಿಯೇಷನ್ಗೆ ಅಭಿನಂದನೆಗಳನ್ನು ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಸಮಯದಲ್ಲೂ ಕೂಡ ಅನೇಕ ಕಾರ್ಯಕ್ರಮಗಳಿರುತ್ತೆ, ಅರ್ಥ ಮಾಡ್ಕೊಂತೀವಿ. ಅದರಲ್ಲೂ ಕೂಡ ನಮಗೋಸ್ಕರ ಸ್ವಲ್ಪ ಸಮಯವನ್ನ ಮೀಸಲಿಟ್ಟು ಇಲ್ಲಿಗೆ ಬಂದು ನಮ್ಮೆಲ್ಲರನ್ನು ಸನ್ಮಾನ ಮಾಡಿಸ ಮಾಡಿರುವಂತಹ, ನಮ್ಮೆಲ್ಲರಿಗೂ ಅವಾರ್ಡ್ ಕೊಟ್ಟಿರುವಂತಹ ಶ್ರೀ ಕಮಾನ್ ಒನ್ಸ್ ಅಗೇನ್ ಪವನ್ ಒಡೆಯರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಬಿ ಕೆ ಸ್ಟುಡಿಯೋಸ್ ಕಡೆಯಿಂದ ಹಾಗೂ ನಮ್ಮೆಲ್ಲ ಸಿನಿಮಾ ಮಿತ್ರರ ಕಡೆಯಿಂದ. ಧನ್ಯವಾದಗಳು ಪವನ್.
ಎಲ್ಲರಿಗೂ ನಮಸ್ಕಾರ ಹಾಗೂ ನಿಮಗೆಲ್ಲರಿಗೂ ಅಭಿನಂದನೆಗಳು. ಶಾರ್ಟ್ ಫಿಲ್ಮ್ ಮಾಡಿ ಎಲ್ಲರಿಗೂ ಕೆಲವರು ಇದನ್ನು ಪ್ರಶಸ್ತಿ ಸಿಕ್ಕಿರ್ಬೋದು, ಸಿಕ್ಕಿಲ್ಲದೆ ಇರ್ಬೋದು, ಆದರೆ ಅದ್ರ ಪ್ರಯತ್ನ ಎಷ್ಟಿರುತ್ತೆ ಅದರಿಂದ ಅಂತ ಹೇಳಿ ನನಗೆ ಗೊತ್ತು. ಯಾಕೆಂದ್ರೆ ನಾನು ಕೂಡ ಶಾರ್ಟ್ ಫಿಲ್ಮ್ ಮಾಡಿ ಇದಕ್ಕೆ ಬಂದಿರೋದು. ನಮ್ಮ ಮೊಟ್ಟ ಮೊದಲ ಚಿತ್ರ ಆರುಷ್ ಪಿಕ್ಚರ್ಸ್ ಸಂಸ್ಥೆ ಅಡಿಯಲ್ಲಿ ನಮೋ ವೆಂಕಟೇಶ ಅಂತ ಹೇಳಿ ನಿರ್ಮಾಣ ಮಾಡಿದ್ದೇವೆ. ಅದು ರೊಮ್ಯಾಂಟಿಕ್ ಕಾಮಿಡಿ ಡ್ರಾಮಾ. ಅದರ ಜೊತೆಗೆ ಒಂದು ಬದುಕಿನ ಒಂದು ಸೂಕ್ಷ್ಮತೆಯನ್ನ ಸೂಕ್ಷ್ಮವಾಗಿ ಹೇಳಿದ್ದೀವಿ. ಇದರ ಒಂದು ವಿಶೇಷತೆ ಏನಂದ್ರೆ, ಎಂಟು ವರ್ಷದ ಹುಡುಗರಿಂದ ಎಂಬತ್ತು ವರ್ಷದ ವಯಸ್ಸಿನವರು ಕೂಡ ಎಲ್ಲರೂ ಯಾವುದೇ ಮುಜುಗರ ಇಲ್ಲದೆ ಕೂತು ನೋಡ್ಬೋದು. ಇದರ ಜೊತೆಗೆ ನಮ್ಗೆ ಗೊತ್ತಿದೆ, ಯಾಕೆಂದ್ರೆ ಹಾಡು ಕೂಡ ತುಂಬಾ ಮುಖ್ಯ. ಹಾಗಾಗಿ ಇಲ್ಲಿ ನಾವು ನಾಲ್ಕು ಹಾಡುಗಳನ್ನ ಮಾಡಿದ್ದೇವೆ. ಮೊದಲನೇ ಹಾಡು ಯೂತ್ಗೆ ಬೇಕಾದಂಥ ಕಾಲೇಜ್ ಕ್ಯಾಂಪಸ್ಸಲ್ಲಿ ಅಥವಾ ಕಾಲೇಜ್ ಹುಡುಗರು ಖುಷಿ ಪಡುವಂಥ ಒಂದು ಹಾಡು. ಇನ್ನೊಂದು ಪ್ರೀತಿ ಪ್ರೇಮದ ಡ್ಯುಯೆಟ್ ಹಾಡು, ಮತ್ತೊಂದು ಕುಣಿದು ಕುಪ್ಪಳಿಸೋದಕ್ಕೆ ಟಪಾಂಗುಚಿ ಹಾಡು, ಮತ್ತು ಕೊನೆಯದಾಗಿ ನಾನು ಹೇಳಿದಾಗೆ ನಮ್ಮ ಚಿತ್ರದಲ್ಲಿ ಹೇಳಿರುವ ಸೂಕ್ಷ್ಮತೆಯನ್ನು ತಿಳಿಸುವಂಥ ಒಂದು ಫಿಲಾಸಫಿಕಲ್ ಸಾಂಗ್. ನಾಲ್ಕು ಹಾಡುಗಳನ್ನು ಮಾಡಿದ್ದೇವೆ. ಜೊತೆಗೆ ಇದರ ಬಗ್ಗೆ ಇನ್ನೊಂದು ಹೇಳಬೇಕು ಅಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ಸ್ವಾಮಿ ವಿವೇಕಾನಂದರ ಯುವವಾಣಿ, ಕುವೆಂಪುರವರ ಕವಿವಾಣಿ, ಮತ್ತೆ ಅಬ್ದುಲ್ ಕಮಾ ಕಲಾಂ ಅವರ ಮಾತು, ಜೊತೆಗೆ ಇತ್ತೀಚಿನ ಬಿಸ್ನೆಸ್ ಮ್ಯಾನ್ ಜಾಕ್ ಮಾ ಅವರ ಮಾತು, ಇವ್ರದ್ದೆಲ್ಲ ಏನಂತ ಹೇಳಿದ್ರೆ ಇವರೆಲ್ಲರೂ ಯುವಕರ ಬಗ್ಗೆ ಒತ್ತು ಕೊಟ್ಟು ಹೇಳಿದ್ದಾರೆ. ಸೊ ಅದರ ಉದ್ದೇಶ ಏನಂತಂದ್ರೆ ಅವ್ರಿಗೆಲ್ಲರಿಗೂ ಗೊತ್ತು, ನಾನು ಕೂಡ ಅದನ್ನು ನಂಬಿದ್ದೇನೆ. Youth is the future, youth is the solution. ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಒಂದು ಚಿತ್ರದಲ್ಲಿ director, D O P, music director, editor, choreographer, costume designer ಎಲ್ಲರೂ ಕೂಡ ಯುವಕರೇ ಅಥವಾ ಈಗ ತಾನೇ ಪ್ರಾರಂಭ ಮಾಡಿರೋರು. ಹಾಗಾದ್ರೆ ನೀವು ಕೇಳ್ಬೋದು, ಹಾಗಾದ್ರೆ ಎಲ್ಲ ಹೊಸಬ್ರಿಗೆ ಅವಕಾಶ ಕೊಟ್ರಿ, ಯಾಕೆ ನಾನು ಅದನ್ನ ನಂಬಿದ್ದೆ, ಹಾಗಾದ್ರೆ ಹೊಸಬ್ರಿಗೆ ಅವಕಾಶ ಕೊಟ್ರಿ ಏನೂ ತೊಂದರೆ ಆಗ್ಲಿಲ್ವಾ, ಚಾಲೆಂಜಸ್ ಬರ್ಲಿಲ್ವಾ ಅಂತ. Yes, there was a challenge, there was a mistakes, but ನಿಮ್ಗೆಲ್ಲ ಗೊತ್ತು, we all bound to make mistakes ಅಲ್ವಾ. ಸೊ ಆ ಮಿಸ್ಟೇಕ್ಸ್ನೆಲ್ಲ ಕರೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ದಿನಗಳಲ್ಲಿ ನಾವು ರೆಡಿ ಮಾಡಿಕೊಂಡು ಮುಂದೆ ಬಂದ್ವಿ. ಸೊ ಜೊತೆಗೆ ಈ ಎಲ್ಲ ತಂಡ ಏನು ನಾನು ಏನು ಹೇಳಿದೆ ಯುವಕರು, ಅವರೆಲ್ಲರೂ ಕೂಡ ಅವರ ಲಿಮಿಟನ್ನು ಮೀರಿ ನನಗೆ ಸಪೋರ್ಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಇವತ್ತು ಆ ಚಿತ್ರವನ್ನು ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯವಾಯಿತು. So I would like to thank my entire team. ಇದರ ಜೊತೆಗೆ ಒಬ್ಬರ ಬಗ್ಗೆ ನಾನು ಮುಖ್ಯವಾಗಿ ಹೇಳಲೇಬೇಕು, ಅದು ಡೈರೆಕ್ಟರ್. ಡೈರೆಕ್ಟರ್ ಹೆಸರು ವಿಜಯ್ ಭಾರದ್ವಾಜ್ ಅಂತ. ಅವರು ಮೈಸೂರವರು. ಅವರು ಟಿ ಎನ್ ಸೀತಾರಾಮ್ ಅವರ ಗಡಿಯಲ್ಲಿ ಕೆಲಸ ಮಾಡಿ ಒಂದು ಮೂರ್ನಾಲ್ಕು ಶಾರ್ಟ್ ಫಿಲ್ಮ್ಗಳನ್ನು ಮಾಡಿ ಯಾವುದು ಮುಂದಿನ ನಿರ್ದೇಶಕರು ಅನ್ನೋ ಒಂದು ಅವಾರ್ಡನ್ನು ಕೂಡ ಗಳಿಸ್ಕೊಂಡು ನಮ್ಮ ಚಿತ್ರದಲ್ಲಿ ಕ್ಯಾಪ್ಟನ್ ಆಫ್ the ship ಆಗಿ ಕೆಲಸ ಮಾಡಿದ್ದಾರೆ. ಏನಕ್ಕೆ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಅವರು ಕೇವಲ ನಿರ್ದೇಶನ ಮಾಡಿಲ್ಲ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ಹತ್ತಾರು ಜವಾಬ್ದಾರಿಗಳನ್ನು ತಗೊಂಡು ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. So I would like to thank him. ಇವತ್ತು ಅವ್ರು ಬರೋಕ್ಕಾಗಿಲ್ಲ. Thank you Vijay, thank you so much.
Open ಮಾಡ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ನಮೋ ವೆಂಕಟೇಶ, ನಮೋ ವೆಂಕಟೇಶ ಚಿತ್ರತಂಡಕ್ಕೆ ನಮ್ಮೆಲ್ಲರಿಂದ ಗುಡ್ ಲಕ್. ಇನ್ನೊಂದು cinema official selection from the jury goes to
Screen ಪ್ಲೇಯಲ್ಲೇ twist ಕೊಟ್ಟರು ಅಂತ. ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿತ್ತೆ ನಿಮ್ಮನ್ನು ನೋಡಿದ್ರೆ, ನಮ್ಮನ್ನು ನೋಡ್ದಂಗೆ ಅನ್ಸುತ್ತೆ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಆ ಥರ. ಯಾಕೆ ಅಂತಂದರೆ ನಾನಿಲ್ಲಿ ನಿಲ್ಲಕ್ಕೆ ಕಾರಣನೇ ಕಿರುಚಿತ್ರ ಜಯನಗರ ಫೋರ್ತ್ ಬ್ಲಾಕ್ ಅಂತ ಡಾಲಿ ಧನಂಜಯ್ ಅವ್ರ ಜೊತೆ ಮಾಡಿದ್ವಿ ಫಸ್ಟ್ನೇ ಕಿರುಚಿತ್ರ. ಅದೇ ನಮ್ಮ ರಾಮಾರಾಮರಿಗೆ ಫೌಂಡೇಶನ್. ಆ ಫೌಂಡೇಶನ್ ಅಷ್ಟು ಚೆನ್ನಾಗಿ ಸ್ಟ್ರಾಂಗಾಗಿ ಹಾಕಿದ್ದಕ್ಕೇನೆ ಇವತ್ತು ನಾವಿಲ್ಲಿ ಇಷ್ಟು ಇಲ್ಲಿಗೆ ಬಂದು ನಿಂತ್ಕೊಳ್ಳೋಕ್ಕೆ ಸಾಧ್ಯ ಆಗಿದೆ. ಆ್ಯಕ್ಚುಲಿ ಅವ್ರು ಕೊಟ್ಟಿದ್ದ ಅವಾರ್ಡಿಗೆ ನಾನು ಅರ್ಹನ ಅಲ್ಲ ಅಂತ ನನಗೆ ಗೊತ್ತಿದೆ, ಯಾಕೆಂದ್ರೆ ಇನ್ನೂ ಸುಮಾರು ಮಾಡೋದಿದೆ, ಇನ್ನೂ ಈಗ ಮಾಡ್ತಾ ಇದೀವಿ. ಆದರೆ ಪ್ರೀತಿಯಿಂದ ಕೊಟ್ಟಿರೋದಕ್ಕೆ ಅದನ್ನ ಭಾಳ ಹೃದಯಪೂರ್ವಕವಾಗಿ ಸ್ವೀಕರಿಸಿದ್ದೀನಿ sir. Thank you so much. ನಮ್ಮಂಥ ಸಣ್ಣ ಸಣ್ಣ ಪ್ರತಿಭೆಗಳನ್ನ ಗುರುತಿಸಿ ಕೊಡೋದಿದೆಯಲ್ಲ, ಅದು ವೆರಿ ಇಂಪಾರ್ಟೆಂಟು. ಅದರಲ್ಲೂ ನನಗೆ ಅನ್ಸಿದ್ದು ಏನಂತಂದ್ರೆ, ನಾನು ಫಸ್ಟಿಂದನೂ ನೋಡಿದೆ, ಎಲ್ಲ ಸಿನಿಮಾಗಳು ನೋಡ್ತಾ ಬಂದು ನಾವು ಮಾತಾಡ್ತಿದ್ವಿ ಪವನ್ ಸರ್ ಜೊತೆ, ಇವ್ರ ಶಿಶಿರ್ ಅವ್ರ ಜೊತೆ, ಇವ್ರ ಜೊತೆನೂ ಮಾತಾಡ್ತಿದ್ವಿ. ಕೆಲವೊಂದು ನನಗೆ ಖುಷಿಯಾಗಿದೆ ಏನಂತಂದ್ರೆ, ಆ, ಏನಂತಾರೆ ಅದಕ್ಕೆ, ಮ್, ಇವತ್ತಿನ ಏನು ಕಲ್ಪನೆ ಇದೆ ಹುಡುಗರಲ್ಲಿ ತುಂಬ ಅದ್ಭುತವಾಗಿದೆ. ಆಮೇಲೆ ಪವನ್ ಸರ್ ಹೇಳ್ದಂಗೆ ಇವತ್ತು ನೀವು ಏನು ಬೇಕಾದ್ರೂ ಬಳಸ್ಕೋಬೋದು. ಯಾಕೆಂದ್ರೆ ರೀಲ್ ಇಲ್ಲ ಇವತ್ತು. ನೀವು ಬೇಡ ಅಂದ್ರೆ ಬೇಕಾದ್ರೆ ಡಿಲೀಟ್ ಮಾಡ್ಕೋಬೋದು. ಬರೋ ತನಕ ನೀವು ಎಫರ್ಟ್ ಹಾಕ್ಲೇಬೋದು. ನಾವು ರಾಮ ರಾಮರೇ ಶೂಟ್ ಮಾಡ್ಬೇಕಾದ್ರೆ ನನಗನ್ಸಿದ್ದೇನೆಂದ್ರೆ, ನಾವು ಫೈವ್ ಡಿಲ್ ಮಾಡಿದ್ದು ಯಾರು ನಂಬ್ತಿರಲ್ಲ ನಾವು ಹೇಳಿದ್ರೆ. ಫೈವ್ ಡಿ ಮಾರ್ಕ್ ತ್ರೀ ಅಂತ ಬರುತ್ತೆ. ನಾವೇ ಖರೀದಿ ಮಾಡಿ ನಮ್ಮ ಹತ್ರನೇ ಇಟ್ಕೊಂಡ್ಬಿಟ್ಟಿದ್ವಿ. ಯಾಕೆಂದ್ರೆ ಎಷ್ಟು ಶಾರ್ಟ್ಸ್ ತೆಗಿತೀವಿ, ಹೆಂಗ್ ತೆಗಿತೀವಿ ಅಂತ ಗೊತ್ತಿಲ್ಲ ಅಂತ. ಒಂದೊಂದು ಶಾರ್ಟ್ಸ್ ಅಂತೂ ಒಂದು ಐವತ್ತು ಅರವತ್ತು ಸಲ ತೆಗ್ದಿದ್ದೀವಿ. ಯಾಕೆ ಅಂತಂದ್ರೆ ನಮ್ದು ಇಡೀ ಸಿನಿಮಾ ಇರೋದು ಜರ್ನಿಲಿ. ಆ ಜರ್ನಿ ಮಾಡೋಕೆ ಫೈವ್ ಡಿದ್ ಏನಂತಂದ್ರೆ ಒಳ್ಳೆ ರೆಸೊಲ್ಯೂಷನ್ ಬರುತ್ತೆ. ನೀವು ಎಂಥ ಮಾರ್ಕ್ ರೆಡ್ ಇವೇನೇನು ಬರ್ತವೆ ಕ್ಯಾಮ್ರಾಗಳು ಅದೇ ಥರ ಬರುತ್ತೆ. ಆದರೆ ಅದನ್ನ ನೀವು ಮೂವ್ ಮಾಡಬಾರ್ದು. ಮೂವ್ ಮಾಡಿದ್ರೆ ಔಟ್ ಆಫ್ ಫೋಕಸ್ ಆಗ್ಬಿಡುತ್ತೆ. ಆ ಥರ ಟೆಕ್ನಿಕಲಿ ಏನು ಕಲ್ತು ಬಂದ್ರೆ ನಾನು ತುಂಬ ಖುಷಿ ಆಯ್ತು. ಯಾಕೆ ಅಂತಂದ್ರೆ ತುಂಬ ಟೆಕ್ನಿಕಲ್ ಆಗಿ ಮಾಡಿದ್ದೀರಾ, ಆಮೇಲೆ ಒಳ್ಳೊಳ್ಳೆ ಸ್ಕ್ರೀನ್ ಪ್ಲೇ ಬರ್ದಿದ್ದೀರಾ, ಸಖತ್ತಾಗಿ ಆಕ್ಟ್ ಮಾಡಿದ್ದೀರಾ, ನಿಮಗೆ ಒಳ್ಳೆ ಭವಿಷ್ಯ ಇದೆ. ನಾನು ಎಲ್ಲರಿಗೂ, ನಾನೇನು ದೊಡ್ಡವನಲ್ಲ, ಆದ್ರೆ ಒಂದೇ ಒಂದು ಕಿವಿ ಮಾತು ಏನೋ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ತಾಳ್ಮೆ ಕಳ್ಕೋಬೇಡಿ ದಯವಿಟ್ಟು. ಯಾಕೆಂದ್ರೆ ಸುಮಾರು ಜನ ಇವತ್ತು ಬಂದಿರೋ ಹುಡುಗರು ನಾನು ನೋಡ್ತಾ ಇದ್ದೀನಿ. ಸುಮಾರು ಒಂದು ಐವತ್ತರವತ್ತು ಕಾಲ್ ಡೈಲಿ ಬರುತ್ತೆ, ನಂಗೆ ಬರ್ತಾನೆ ಇರುತ್ತೆ. ನಾನು ಹೇಳೋದು ಎಲ್ಲರಿಗೂ ಅಷ್ಟೇ, ಆರು ತಿಂಗಳಾಗಿರಲ್ಲ, ಒಂದು ವರ್ಷ ಆಗಿರುತ್ತೆ ಅಷ್ಟೇನೆ. ಅಷ್ಟರೊಳಗೆ ಏನೂ ಏನೂ ಆಗಿಲ್ಲ, ಏನೂ ಆಗಿಲ್ಲ, ಏನೂ ಆಗಿಲ್ಲ, ಹಂಗಾಗಲ್ಲ. ಅದಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕು. ಯಾಕೆಂದ್ರೆ ಒಂದು ರಾಗಿ ಜೋಳ ಬೆಳಿಬೇಕಾದ್ರೆ ಎಷ್ಟು ಟೈಮ್ ಬೇಕಾಗತ್ತೆ, ಹಂಗೆ ನಾವು ಬೆಳೆಯೋಕೆ. ಯಾಕೆಂದ್ರೆ ನಾವೆಲ್ಲ ಏನು ಲಕ್ಪತಿ ಮಕ್ಕಳಲ್ಲ. ಲಕ್ಪತಿ ಮಕ್ಕಳಾದ್ರೆ ಹಿಂಗೆ ಮಾಡೋ ಅವಶ್ಯಕತೆ ಇಲ್ಲ. ದೊಡ್ಡದಾಗೆ ಕೋಟ್ಯಾಂತರ ರೂಪಾಯಿ ಹಾಕ್ಬಿಟ್ಟು ನಾವು ಮಾಡ್ಬೋದಲ್ವಾ? ಆದ್ರೆ ಈ ತರ ನೀವೇನು ಪ್ರತಿಭೆಯಿಂದ ಬಂದಿರ್ತೀರಾ, ಖಂಡಿತವಾಗ್ಲೂ ನೀವು ಪ್ರತಿಭೆಯಿಂದ ಬಂದ್ರೆ ನಿಮ್ಮ ಲೈಫು ಖಂಡಿತವಾಗ್ಲೂ ಇಲ್ಲೇ ಸ್ಥಿರವಾಗಿ ನಿಲ್ಲುತ್ತೆ. ದುಡ್ಡಿಂದ ಬಂದ್ರೆ ಖಂಡಿತ ನಿಲ್ಲಲ್ಲ. ಹಂಗಾಗಿ ತಾಳ್ಮೆ ಇರಲಿ, ನೀವು ಆ- ಆಗೋ ದಾರಿ ಎಲ್ಲರಿಗೂ ಸಕ್ಸಸ್ ಇರಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. Thank you. ಹಾಗೆ ಖುಷಿಯಾಗೋದೇನಂತಂದ್ರೆ ಆ, ಜಗನ್ನಾಥ್ ಸರ್ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾನೆ. ಆಕ್ಚುಲಿ ಇದ್ರ ಅವಶ್ಯಕತೆ ಅವ್ರಿಗೆ ಇಲ್ಲ. ನಾನು ಅದೇ ಹೇಳಿದೆ, ಆಕ್ಚುಲಿ ನಾನು ರಾಜಯೋಗ ಮಾಡ್ಬೇಕಾದ್ರೆ ನನಗೆ ಸೆಲೆಬ್ರಿಟಿ ಶೋ ಮಾಡ್ಕೊಟ್ಟಿದ್ದು ಇವರೇನೆ. ನಿಜವಾಗ್ಲೂ ಹೊಸಬ್ರಿಗೆ ಎಷ್ಟು ಎಂಕರೇಜ್ ಒಂದು ನಮ್ಮ ಮತ್ತೆ ಎಲ್ಲ ದುಡ್ಡು ಅವರೇ ಹಾಕಿದ್ರು. ನಾನು ಅದೇ ಕೇಳಿದೆ, ಸರ್ ಇದರಿಂದ ನಿಮ್ಗೆ ಏನು ಅಂತ. ಇಲ್ಲ, ನನಗೆ ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ನಾನು ಸಪೋರ್ಟ್ ಮಾಡಬೇಕು, ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು, ಒಳ್ಳೊಳ್ಳೆ ಪ್ರತಿಭೆಗಳು ಬರಬೇಕು ಅಂತ ನಂಗೆ ಬಹಳ ಖುಷಿ ಆಯಿತು. ಹಂಗಾಗಿ ಸರ್ ನಿಮ್ಮ ಜರ್ನಿ ಹಿಂಗೆ ಮುಂದುವರಿಲಿ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಒಳ್ಳೆ ಆಶೀರ್ವಾದ ಮಾಡ್ತಾನೆ. ಯಾಕೆಂದ್ರೆ ಇಂಥ ಪ್ರತಿಭೆಗಳನ್ನ ಗುರ್ಸೋದಿದೆಯಲ್ಲ, ಅದಷ್ಟು ಈಸಿ ಅಲ್ಲ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ವಿನಮ್ರ ಮನವಿ ಮಾಡ್ಕೊಂಡು thank you, thank you so much.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಜಿತ್ ಪುರೋಹಿತ್ ಅಂತ. ನನ್ನ ಶಾರ್ಟ್ ಫಿಲ್ಮ್ ಲಕ್ಷ್ಮಿ ಇವತ್ತು ಎರಡು ಅವಾರ್ಡ್ಗಳನ್ನ ಇಲ್ಲಿ ಪಡ್ಕೊಂಡಿದೆ. ನಂಗೆ ತುಂಬಾ ಖುಷಿ ಆಗ್ತಿರೋದೇನು ಅಂದ್ರೆ, ಇಲ್ಲಿ ಬೆಂಗಳೂರಲ್ಲಿ ನಡೀತಾ ನಡೀತಾ ಇರುವಂತ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ಸ್ ಅಲ್ಲಿ ಇದು ಒನ್ ಆಫ್ the best. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಆಮೇಲೆ ಆಲ್ಮೋಸ್ಟ್ ಎಲ್ಲಾ ಫಿಲ್ಮ್ದು ಟ್ರೇಲರ್ಗಳನ್ನ ಪ್ಲೇ ಮಾಡಿದ್ರು. ಒಂದಕ್ಕಿಂತ ಒಂದು ಅದ್ಭುತವಾಗಿತ್ತು. ನಮ್ಮಮ್ಮ ಅಂತೂ ಎಷ್ಟು ಖುಷಿ ಪಟ್ರು ಅಂದ್ರೆ, ನೋಡ್ಬಿಟ್ಟು ಎಂತೆಂತ ಒಳ್ಳೆ ಒಳ್ಳೆ ಫಿಲ್ಮ್ಸ್ ಮಾಡಿದಾರಲ್ವಾ ಅಭಿ ಅಂತ ನನಗೆ ಹೇಳಿದ್ರು. ಸೊ ಇದರಲ್ಲಿ ನನಗೂ ಎರಡು ಅವಾರ್ಡ್ ಬಂದಿದೆ ಅಂದ್ರೆ ತುಂಬಾ ಖುಷಿ. Best supporting actress Padmaja Rao madam ನನ್ನ ಚಿತ್ರಕ್ಕೆ ಹಾಗೂ ಬೆಸ್ಟ್ ಸಿಂಗರ್ ಅಮಿತಾ ರವಿಕಿರಣ್ ನನ್ನ ಚಿತ್ರದಲ್ಲಿ ಯಾರೀಕಿ ಅನ್ನೋ ಒಂದು ಹಾಡಿ ಹಾಡಿದ್ದಕ್ಕಂತ ಪ್ರಶಸ್ತಿ ಬಂದಿದೆ. ವಿ ಕೆ ಸ್ಟುಡಿಯೋಸ್ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ವೆರಿ ವೆಲ್ ಆರ್ಗನೈಸ್ಡ್ ಆಂಕರಿಂಗ್ ಆಗಬಹುದು, ಇಲ್ಲಿ ನಡೆದಂತ ಇಲ್ಲಿ ಬಂದಿರುವಂತ ಗೆಸ್ಟ್ಸ್ ಆಗಿರ್ಬೋದು, ಅವರು ಮೋಟಿವೇಶನಲ್ ಸ್ಪೀಚಸ್ ಕೊಟ್ಟಿರ್ಬೋದು, ಎಲ್ಲವೂ ತುಂಬಾ ಚೆನ್ನಾಗಿತ್ತು. Always grateful to V K Studios. Thank you so much.
ಎಲ್ಲ ಚೆನ್ನಾಗಿತ್ತು. ಪಿಕ್ಚರ್ ಎಲ್ಲ ಭಾಳ ಚಲೋ ಇದ್ದು, ನಂಗೆ ಭಾಳ ಸೇರ್ತು ಎಲ್ಲ.
ನಿಮ್ ಶಾರ್ಟ್ ಮೂವಿಗೆ ತುಂಬಾ ಅವಾರ್ಡ್ಸ್ ಬಂದಿದೆ ಆಲ್ರೆಡಿ. ಹದಿನೇಳನೇದೇನೋ ಇದು?
ಹದಿನೇಳು.
ಇವತ್ತು ಹದಿನೆಂಟನೇ ಅವಾರ್ಡ್.
ಹಾ, ಎರಡು ಅವಾರ್ಡ್ ಸಿಕ್ಕಾವು.
ಸೊ ಯೂಟ್ಯೂಬ್ ಅಲ್ಲಿ ಇದೆ, ಆ, ನೋಡ್ಬಹುದು.
ಖುಷಿ ಆಯ್ತು. ಹಾ.
ಲಕ್ಷ್ಮಿ ಕಿರುಚಿತ್ರ, ಕನ್ನಡ ಕಿ- ಕಿರುಚಿತ್ರ, directed by Abhijit Purohit. Thank you.
Thank you, thank you.
ಹಾಗಾಗಿ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಈ ಇವೆಂಟ್ನ ಆರ್ಗನೈಸ್ ಮಾಡಿದಂಥ ವಿ ಕೆ ಸ್ಟುಡಿಯೋಸ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಆ, ನಮ್ಮ ಚಿತ್ರಕ್ಕೆ best short film love story category ಬಂದಿದೆ. ಆ, ಇದನ್ನ ನೋಡಿ ನಮ್ಮಂಥ ಯುವಕರನ್ನ, ಬಡ್ಡಿಂಗ್ ಫಿಲ್ಮ್ ಮೇಕರ್ಸ್ನ ಎಂಕರೇಜ್ ಮಾಡ್ತಿರೋದಕ್ಕೆ ಅಗೈನ್ ವಿ ಕೆ ಸ್ಟುಡಿಯೋಸ್ನವ್ರಿಗೆ thanks ಹೇಳ್ತಾ, ಮತ್ತು ನನ್ನ ಈ- ನಮ್ಮ ಈ ಸಿನಿಮಾನ ಆಗೋದಕ್ಕೆ ಸಪೋರ್ಟ್ ಆದಂಥ ಇಡೀ ನನ್ನ ತಂಡಕ್ಕೆ thanks ಹೇಳ್ತೀನಿ. ಹೀಗೆ ಆ, ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇರಲಿ, ಒಳ್ಳೇದಾಗ್ಲಿ. ಆಕ್ಚುಲಿ ನಮ್ಮ ಹೂಗಂಧ ಸಿನಿಮಾ ಸತ್ಯ ಹೆಗಡೆ ಯೂಟ್ಯೂಬ್ ಸತ್ಯ ಹೆಗಡೆ ಸ್ಟುಡಿಯೋಸ್ ಯೂಟ್ಯೂಬ್ ಚಾನಲ್ ಅಲ್ಲಿ ರಿಲೀಸ್ ಆಗಿದೆ. ಇಪ್ಪತ್ತೈದಕ್ಕೂ ಸಾವಿರ ಹೆಚ್ಚು ಆರ್ಗಾನಿಕ್ ವ್ಯೂಸ್ ತಗೊಂಡು ಆ, ಎಲ್ಲರ ಮನೆ ಗೆದ್ದಿದೆ. ದಯವಿಟ್ಟು ನೋಡಿಲ್ದೇ ಇರೋರು ನೋಡಿ, ಸಪೋರ್ಟ್ ಮಾಡಿ. Thank you.
ಎಲ್ರಿಗೂ ನಮಸ್ತೆ. ಆ, ನಾವು ವಿ- ಮೊದಲನೇದಾಗಿ ವಿ ಕೆ ಸ್ಟುಡಿಯೋ thanks ಹೇಳಕ್ ಇಷ್ಟಪಡ್ತಾ ಇದೀವಿ. ನಮ್ಮ ಸಿನಿಮಾ ಬಂದಿರೋದು ಬೆಸ್ಟ್ ಎನ್ವೈರನ್ಮೆಂಟಲ್ ಕ್ಯಾಟಗರಿ ಅಂತ. ಯಾಕಂದ್ರೆ ಪ್ರತಿಯೊಬ್ಬರ ಕರ್ತವ್ಯ ಕೂಡ ಹೌದು, ಎನ್ವೈರನ್ಮೆಂಟ್ ನಾವು ನೋಡ್ಕೋಬೇಕು, ಅದು ನಮ್ಮನ್ನ ಚೆನ್ನಾಗಿ ನೋಡ್ಕೊಳುತ್ತೆ ಅಂತ. So thank you so much. ನಿಮ್ಮ ಸಪೋರ್ಟ್ ಕೂಡ ಇದೇ ತರ ಇರಲಿ ಅಂತ ಕೇಳ್ಕೊಳ್ತೀವಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬಾ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಕನ್ನಡ ಚಿತ್ರ ಕನ್ನಡ ಕಿರುಚಿತ್ರ ಕಿರು ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ನಡೀತು ಎರಡ್ ಸಾವಿರದ ಇಪ್ಪತ್ತೈದು ಸುಚಿತ್ರ ಫಿಲಂ ಸೊಸೈಟಿಲಿ. ಎಲ್ಲ ಪಾರ್ಟಿಸಿಪೆಂಟ್ ಸುಮಾರು ಐವತ್ತಕ್ಕಿಂತ ಹೆಚ್ಚು ಶಾರ್ಟ್ ಫಿಲಮ್ಸ್ ಸಬ್ಮಿಟ್ ಮಾಡಿದ್ರು. ಅದರಲ್ಲಿ ಸುಮಾರು ಒಂದು ಇಪ್ಪತ್ತು ಕ್ಯಾಟಗರಿಲಿ ಅವಾರ್ಡ್ ಕೊಟ್ವಿ. Best director, best actors, best supporting roles, editor, cinematography, ಈ ತರ ಸುಮಾರು ಕ್ಯಾಟಗರಿಲಿ ಅವಾರ್ಡ್ ಕೊಟ್ವಿ. ಎಲ್ಲ ಅವಾರ್ಡ್ ಬಂದಿರೋರಿಗೆ ತುಂಬ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇನ್ನೂ ಇನ್ನೂ ಹೆಚ್ಚು ಕಿರುಚಿ ಶಾರ್ಟ್ ಫಿಲಮ್ಸ್ ಮಾಡಿ, ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ವರ್ಷನೂ ಇದೇ ತರ ಇನ್ನೊಂದು ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಮಾಡ್ತೀವಿ. ಎಲ್ಲರೂ ಸಬ್ಮಿಟ್ ಮಾಡಿ. ಅಂಡ್ ಅಗೇನ್ ಮೀಡಿಯಾ ಪಾರ್ಟ್ನರ್ಸ್ಗೆ ತುಂಬ ಧನ್ಯವಾದಗಳು. Thank you.
ನನ್ನ ಹೆಸರು ಪ್ರಹ್ಲಾದ್ ಆಚಾರ್ಯ ಅಂತ. ಸೊ ನಾನ್ ಮಾಡಿರೋ ಸಾಂಗ್ ಬಂದು ಹೇಲಡ್ಕಿ ಅಂತ. ಸೊ ಹೇಲಡ್ಕಿ ಸಾಂಗು ನಾರ್ಮಲ್ ಆಡಿಯನ್ಸ್ಗೆ ನೋಡೋಕೆ ಲೈಕ್ ಸ್ಟ್ರೈಟ್ ಆಗಿ ಇರುತ್ತೆ, ಬಟ್ ಅದರಿಂದ ತುಂಬಾ ಎಫರ್ಟ್ಗಳಿತ್ತು ಆಕ್ಚುಲಿ. ಸೊ ಅದನ್ನ ಮಾಡಿರೋದು, ಮ್ಯೂಸಿಕ್ ಮಾಡಿರೋರು ಗೌತಮ್ ಅಂತ. ಸೊ ಇವರು ಬೇಸಿಕಲಿ ಆಳ್ವಾಸ್ ಕಾಲೇಜ್ನ ಲೆಕ್ಚರರ್ ಆಗಿರ್ತಾರೆ. ಸೊ ಅಪಾರ್ಟ್ ಫ್ರಮ್ that ನಮ್ಮ ಸಾಂಗ್ಗಳಿಗೆ ಮ್ಯೂಸಿಕ್ ಕಂಪ್ಲೀಟ್ ಆಗಿ ಸ್ಕೋರಿಂಗು ಎಲ್ಲದನ್ನೂ ಇವರೇ ಮಾಡಿರ್ತಾರೆ ಅಂಡ್ ಆಕ್ಟಿಂಗ್ ಕೂಡ ಮಾಡಿರ್ತಾರೆ. ಸೊ ನಾರ್ಮಲ್ ಕೇಳೋ ಸಾಂಗ್ ಗಿಂತ ಒಂದು ವಿಭಿನ್ನವಾಗಿ ಮಾಡೋಣ. ಈಗ ಏನು ಕಮಲ್ ಹಾಸನ್ ಸರ್ದು ನೀಲವಾನಂ ಅಂತಿದೆ ಸಾಂಗ್, ಅದೇ ಪ್ಯಾಟರ್ನ್ ಅಲ್ಲಿ ನಾವು ಯಾಕೆ ಇನ್ನೊಂದು ಕನ್ನಡದಲ್ಲಿ ಟ್ರೈ ಮಾಡಬಾರ್ದು ಅಂತ ಒಂದು ಯೋಚನೆ ಬಂದಾಗ, ನಾವೆಲ್ಲ ಟೀಮ್ ಎಲ್ಲ ಕೂತ್ ಮಾತಾಡಿದಾಗ, ಓಕೆ, ಈ ತರನು ಒಂದ್ ಮಾಡ್ಬೋದಂತ. ಸೊ ಮಾಡ್ಬೇಕು ಅಂತ ಸ್ಟಾರ್ಟ್ ಮಾಡಿದಾಗ ಸಾಂಗ್ ನ ಹೇಗ್ ಮಾಡ್ಬೇಕು? ಸೊ ಸಾಂಗ್ ನ ಹೇಗ್ ಮಾಡ್ಬೇಕು ಅಂದ್ರೆ, ಒಂದ್ ಸಾಂಗ್ ನ ರಿವರ್ಸ್ ಅಲ್ಲಿ, ಹಾಡ್ ಇರೋ ಸಾಂಗ್ ನ ರಿವರ್ಸ್ ಅಲ್ಲಿ ನಾವು ಮಾಡ್ಕೊಂಡು, ಅದನ್ನ ನಾವು ಬಾಯಾಟ್ ರಿವರ್ಸ್ ಸಾಂಗ್ ಅಲ್ಲಿ ನಾವು ಬಾಯಾಟ್ ಮಾಡ್ಕೊಂಡು ಮತ್ತೆ ಅದನ್ನ ಎಕ್ಸಿಕ್ಯೂಷನ್ ಮಾಡೋಣ. ಸರಿ, ಇನ್ನೇನು ಶೂಟಿಂಗ್ ಡೇಟ್ಸ್ ಎಲ್ಲ ಫಿಕ್ಸ್ ಆಯ್ತು, ರೆಡಿ ಮಾಡೋಣ ಅಂತ ಹೋಗಿ ಸಾಂಗ್ ಪ್ಲೇ ಮಾಡಿ ಕೇಳ್ತಾ ಇದೀವಿ. ಈ ಸಾಂಗ್ ಬಾಯಿಗೆ ಬರ್ತಾ ಇಲ್ಲ.
ಏ ದುರುಹು ಉದ್ಯೋಗ ರಾಹುಸ್ ನಮ್ ನಮ್ ಏ ದುರೆ ಮನೆ ತೆರಾ ತೆರ ನಾನಸ್ಲೇ. ಇದು ಆಕ್ಚುಲಿ ಇದನ್ನ ರಿವರ್ಸ್ ಮಾಡಿದಾಗ ಹೇ ಲಡ್ಕಿ ಬಾಯಿ ಬಡ್ಕಿ ಒಂದ್ ಸ್ವಲ್ಪ ಹಿಂತಿರುಗಿ ಚುಟು ಚುಟುಕಿ ಈ ಲೆಕ್ಕದಲ್ಲಿ ಬರುತ್ತೆ. So through out the music ನ ಏನ್ ನಾವು ಶೂಟ್ ಮಾಡಿದೀವಿ, ಕಂಪ್ಲೀಟ್ ಆಗಿ ರಿವರ್ಸ್ ಅಲ್ಲಿ ಶೂಟ್ ಮಾಡಿ ಅಂಡ್ ಅದನ್ನ ಎಡಿಟರ್ಸ್ ಎಡಿಟ್ ಶೂಟ್ ಅಲ್ಲಿ ಅದನ್ನ ಉಲ್ಟಾ ಮಾಡಿದಾಗ ಲಿಪ್ಸಿಂಕು ಸ್ಟ್ರೈಟ್ ಆಗಿರುತ್ತೆ, ಬಟ್ ಎಂಟೈರ್ ವಿಜುವಲ್ಸ್ ಏನಿದೆ ಅದು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿ ಕಾಣುತ್ತೆ ಎಲ್ರಿಗೂ.
ತುಂಬಾ ಸ್ಪೆಷಲ್ ಏನಂದ್ರೆ ಮತ್ತೊಂದು ಈ ಸಾಂಗ್ ಕೇಳ್ತಿದ್ದಾಗೆ ಮೆಲೋಡಿ ಸಿಂಗರ್ ರಾಜಕೃಷ್ಣ ಸರ್ ತುಂಬಾ ಖುಷಿಯಾಗಿ ಈ ಸಾಂಗ್ ನಾನೇ ಹೇಳ್ತೀನಿ ಬಂದ್ಬಿಡಿ ಅಂತ ಹೇಳಿದ್ರು.
ಸೊ ಸೊ ಅದೊಂದು ನಮ್ಗೆ ತುಂಬಾ ಪ್ಲಸ್ ಆಯ್ತು.
ಅದು ನಂಗೆ
ಅದೊಂದು ಒಂದು ಈವೆಂಟ್ ಅಲ್ಲಿ ಬಂದಾಗ ನಾವ್ ಇದೇ ತರ ಸರ್ ಈ ತರ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದೀವಿ, ನಂಗೆ ನಿಮ್ ಸಪೋರ್ಟ್ ಮಾಡ್ಬೇಕು ಅಂತ ಕೇಳಿದಾಗ ಓಕೆ ಯಾವ ತರ ಏನು ಅಂತ, ಇಲ್ಲ ಸರ್ ಕನ್ನಡದಲ್ಲಿ ಲೈಕ್ ನಾವ್ ಇದೊಂದು ಫಸ್ಟ್ ಟೈಮ್ ನಾವ್ ಈ ತರ ಟ್ರೈ ಮಾಡ್ತಾ ಇದೀವಿ, ಸೊ ನಿಮ್ ಸಪೋರ್ಟ್ ಬೇಕು ಅಂದ ತಕ್ಷಣನೇ ಸಾಂಗ್ ಯಾವ ತರ ಇದೆ ಅಂತ ಕೇಳಿದ ತಕ್ಷಣ ಓಕೆ ಮಾಡೋಣ. ಅವ್ರ ಕಾನ್ಸೆಪ್ಟ್ ಗೊತ್ತಿರ್ಲಿಲ್ಲ. ನಾವು ಆಕ್ಚುಲಿ ಸಾಂಗ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಆ, ಅದ್ನ ಹೇಗ್ ಮಾಡ್ಬೇಕಂತ ಎಕ್ಸಿಕ್ಯೂಷನ್ ಪ್ಲಾನ್ ಮಾಡ್ತಾ ಇದ್ವಿ. ಬಟ್ ಈ ತರ ರಿವರ್ಸ್ ಅಲ್ಲಿ ಮಾಡ್ತಾ ಇದೀವಿ ಸರ್ ಸಾಂಗ್ ನ, ಅದಕ್ಕೆ ನಿಮ್ ಸಪೋರ್ಟ್ ಬೇಕು ಅಂದಾಗ ಕಂಪ್ಲೀಟ್ ಆಗಿ ಅವ್ರದ್ದು ಸಪೋರ್ಟ್ ನಮ್ಗಿತ್ತು. ಸೊ ಆ ಲೆಕ್ಕದಲ್ಲಿ ಇವತ್ತು ಈ ಅವಾರ್ಡ್ ಬರಕ್ಕೆ V K productions, V K studio ಕಡೆಯಿಂದ ಈ ಅವಾರ್ಡ್ ಸಿಕ್ಕಿದೆ. ಸೊ ಇದಕ್ಕೆ ತುಂಬಾ ಥ್ಯಾಂಕ್ಫುಲ್ ಆಗಿದ್ದೀನಿ. ಅಂಡ್ ಮೀಡಿಯಾ ನಮ್ಮನ್ನ ಇಷ್ಟು ಚೆನ್ನಾಗಿ ಪ್ರಮೋಟ್ ಮಾಡಿರೋದಕ್ಕೆ ಎಲ್ರಿಗೂ thank you so much ಅಂತ ಹೇಳಕ್ ಇಷ್ಟ.
ಫಿಲಿಂ ಮಾಡಿದ್ದೀನಿ. ಇದು ನನಗೆ ಫಸ್ಟ್ ಮೆಟ್ಲು ಅಂತ ಹೇಳಕ್ಕಿಲ್ಲ. ಅದ್ರ ಮುಂದೆ ಮ್ಯಾಟ್ ಇರ್ತದಲ್ಲ, ಅಲ್ಲಿಂದ ನಾನು ಹೊರಡ್ತಾ ಇದ್ದೀನಿ. ಇದಕ್ಕೆ ನನಗೆ ತುಂಬಾ ಖುಷಿ ಆಯ್ತು. ವಿ ಕೆ ಪ್ರೊಡಕ್ಷನ್ ನನಗೆ ಇದೊಂದು ಒಳ್ಳೆ ಕಾನ್ಫಿಡೆನ್ಸ್ ಕೊಟ್ಟಂಗಾಯ್ತು. ನೆಕ್ಸ್ಟ್ ಮೂವಿಗೆ ನಾನು ಒಂದು ಏನೋ ಟ್ರೈ ಮಾಡೋಕ್ಕೆ ಇದು ಒಂದು ತುಂಬಾ ಹೆಲ್ಪ್ ಆಯ್ತದೆ ಅಂತ ನನಗೆ ತುಂಬಾ ತುಂಬಾ ಖುಷಿ ಆಯ್ತು. ವಿ ಕೆ ಪ್ರೊಡಕ್ಷನ್ಸ್ ಅವರಿಗೆ ನಾನು ಫುಲ್ ಹೃದಯಪೂರ್ವವಾದ ನನ್ನ ಟೀಮಿಂದ ಫುಲ್ ಧನ್ಯವಾದ ಹೇಳ್ತೀನಿ.
ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಅವ್ರು ಹೇಳಿದ್ರು ಇವಾಗ ಸಿನಿಮಾ ಅಂತ ಹೇಳಿದ್ರಲ್ಲ, ಆಲ್ರೆಡಿ ನಾವೊಂದು ಬಿಗ್ ಮೂವಿ ಮಾಡಿದ್ದು. ಇವ್ರು ಬಂದ್ರು ತಾತ್ಕಾಲಿಕ ತಾತ್ಕಾಲಿಕ ಮಾಡೋಣ ಅಂತ ಹೇಳಿದ್ರು. ಕಾನ್ಸೆಪ್ಟ್ ತುಂಬಾ ಖುಷಿ ಆಯ್ತು. ಈ ತಾತ್ಕಾಲಿಕ ಮಾಡಿದಾಗ ಅವ್ರಿಗೆ ಅವಾರ್ಡ್ ಬಂದಿದ್ದು ನೋಡ್ಬಿಟ್ಟು, ಈಗ ಇದ್ರ ಜೊತೆಗೆ ನಮ್ಗೆ ಮಹಾರಾಷ್ಟ್ರದಾಗಿರ್ಬೋದು, ಜೊತೆಗೆ ಕಾಲಿವುಡ್ ಆಗಿರ್ಬೋದು, ಎಲ್ಲ ಪ- ಒಂದು ನಾಲ್ಕೈದು ಪ- ಬಂದಿದೆ. ಇದೊಂದು ಬಿಗ್ ಮೂವಿ ಮಾಡೋದಕ್ಕೆ ಒಂದು ಮೆಟ್ಟಿಲಾಯ್ತು. ಇವಾಗ ನೆಕ್ಸ್ಟ್ ಒಂದು ಮಕ್ಕಳ ಮೂವಿನೇ ಮಾಡ್ತಾ ಇದೀವಿ. ಕಿಶೋರ್ ಸರ್ ಹಾಕೊಂಡು ಒಂದು ಮಕ್ಕಳ ಮೂವಿನೇ ಮಾಡ್ತಾ ಇದೀವಿ. ಹಾಗಾಗಿ ಈ ತರ ಏನು ವಿ ಕೆ ಸ್ಟುಡಿಯೋಸ್ ಮಾಡ್ತಾ ಇರೋದ್ರಿಂದ ತುಂಬಾ ಜನ ಪ್ರತಿಭೆಗಳಿಗೆ ಯುಟಿಲೈಸ್ ಆಗ್ತಿದೆ. ಹೀಗೆ ಸಹಕಾರ ಮಾಡಿ, ಒಟ್ಟೆ ಒಳ್ಳೊಳ್ಳೆ ಪ್ರತಿಭೆಗಳಿಗೆ ಸಹಕಾರ ಮಾಡ್ತಾರೆ. ಒಳ್ಳೊಳ್ಳೆ ಪ್ರತಿಭೆಗಳಾಗಿರ್ಲಿ, ಒಳ್ಳೊಳ್ಳೆ ಪ್ರೊಡಕ್ಷನ್ ಆಗಿರೋ ಒಂದೊಂದು ಮೂವಿ ಬರ್ತಾ ಇರ್ತಾರೆ. ಧನ್ಯವಾದಗಳು.
Thank you.
And thank you ನಮ್ಗೆ ಪೊಸಿಷನ್ ಕೊಟ್ಟಿರೋದಕ್ಕೆ. And second thing, V K Studios ಒಂದು ಪ್ರಯತ್ನಕ್ಕೆ ಬೆನ್ತಟ್ಟು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಆ ಬೆನ್ತಟ್ಟದಾಗ ನಮ್ದು ಗುರಿ ವೇಗ ಇರೋದು ತೌಸಂಡ್ ಇರೋದು ಆಕ್ಚುಲಿ ತುಂಬಾ ಫಾರ್ವರ್ಡ್ ಹೋಗುತ್ತೆ. ಆ ಕೆಲಸನ ವಿ ಕೆ ಸ್ಟುಡಿಯೋಸ್ ಮಾಡಿದ್ದಾರೆ. ಸೊ ಅವ್ರಿಗೆ first of all thank you ಹೇಳ್ತಾ, ಅಂಡ್ ಪೆನ್ ವಿತ್ ಗನ್ ಅನ್ನೋ ಒಂದು ಟೈಟ್ಲ್ ಇಟ್ಕೊಂಡು ನಾವು ಒಂದು ಶಾರ್ಟ್ ಫಿಲಮ್ ಮಾಡಿದೀವಿ, ಸೋಷಿಯಲ್ ಕಾಸ್ ಇಟ್ಕೊಂಡು. ಇವತ್ತಿನ ದಿನ ಮಕ್ಕಳು ಮಕ್ಕಳು ತಂದೆ ತಾಯಿ ಜೊತೆ ಇರೋದಕ್ಕಿಂತ ಹೆಚ್ಚಾಗಿ ಹೊರಗಿನಲ್ಲಿ ವರ್ಕ್ ಜಾಸ್ತಿ ಇರ್ತದೆ. ಇನ್ ಸೆನ್ಸ್ ಸ್ಕೂಲ್ ಆಗಿರ್ಬೋದು, ಅವ್ರ ಟ್ಯೂಷನ್ ಆಗಿರ್ಬೋದು, ಹೊರಗಿನ ಆಕ್ಟಿವಿಟೀಸ್ ಅಲ್ಲಿ ಜಾಸ್ತಿ ಆಕ್ಟಿವ್ ಆಗಿ ಆಕ್ಟಿವ್ ಆಗಿರ್ತಾರೆ ಮಕ್ಕಳು. ಸೊ ಅಲ್ಲಿ ಅವ್ರಿಗೆ ರಕ್ಷಣೆ ಇರಬೇಕು. ಅವ್ರು ಎಷ್ಟು ಪ್ರೊಟೆಕ್ಟಿವ್ ಆಗಿದೆ ಇವತ್ತು ಸಮಾಜ ಅನ್ನೋದ್ರ ಮೇಲೆ ಒಂದು ಬೇಸ್ ಮೇಲೆ ಬೆನ್ವಿತ್ ಅನ್ನೋ ಕಾನ್ಸೆಪ್ಟ್ ನಾವು ಮಾಡಿದ್ವಿ. ಅದನ್ನ ಗುರುತಿಸಿ ಇವತ್ತು ನಮ್ಗೆ ನೀವು ಹೋಗ್ತಾರೋ ದಾರಿ ಸರಿ ಇದೆ ಅಂತ ವಿ ಕೆ ಸ್ಟುಡಿಯೋಸ್ ಇಂದ ಬೆಂತೊಟ್ಟ ಕೆಲಸ ಆಗಿದೆ. So thank you, thank you so much. ಇನ್ನು ಒಳ್ಳೊಳ್ಳೆ ಪ್ರಯತ್ನ ನಮ್ಮ ಟೀಮಿಂದ ಮಾಡ್ತೀವಿ.
ನಮಸ್ತೆ ಡಿಜಿಟಲ್ ನಮಸ್ಕಾರ ಎಲ್ಲ ಡಿಜಿಟಲ್ ಪಾರ್ಟ್ನರ್ಸ್ಗೆ ಮತ್ತೆ ವಿ ಕೆ ಸ್ಟುಡಿಯೋಸ್ಗೆ. ನಮ್ಮ ಒಂದು ಕಾಮಿಡಿ ಜೋನರ್ ಇದ್ದಂತಹ ಸಬ್ಜೆಕ್ಟ್ ನ ಸೆಲೆಕ್ಟ್ ಮಾಡಿ ನಮಗೆ ಬೆಸ್ಟ್ ಕಾಮಿಡಿ ಅಂದ್ಬಿಟ್ಟು ಒಂದು ಅವಾರ್ಡ್ ಕೊಟ್ಟಿದ್ದಾರೆ ವಿ ಕೆ ದವರಿಗೆ. ಮತ್ತೆ ನಿಮ್ ಸಪೋರ್ಟ್ ಮತ್ತೆ ಜನ ಸಪೋರ್ಟ್ ಎಲ್ಲ ಇರಲಿ. YouTube channel Friends Film Factory YouTube channel ನಲ್ಲಿದೆ. ನಮ್ಮ ಸಬ್ಜೆಕ್ಟ್ ನಾಳೆ ರಿಲೀಸ್ ಆಗುತ್ತೆ, ನೋಡಿ ಅಂತ ಕೇಳ್ಕೊತೀವಿ. Thank you.